Friends, welcome to my channel Info from Bharat. ನೀವೇನಾದರೂ ರಾಮಾಚಾರಿ ಧಾರಾವಾಹಿಯ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಜನಪ್ರಿಯ ಧಾರಾವಾಹಿ ರಾಮಾಚಾರಿ ಸದ್ಯ ರೋಚಕವಾಗಿ ಸಾಗುತ್ತಿದೆ. ಮಾನ್ಯತಾ ಮಾಡಿರುವ ಮೋಸದ ಬಗ್ಗೆ ಮನೆಯವರಿಗೆ ತಿಳಿಸಿರುವ ಚಾರು ಇದೀಗ ವೈಶಾಖಳ ಅಸಲಿ ಮುಖವನ್ನು ಮನೆಯವರ ಮುಂದೆ ಬಿಚ್ಚಿಟ್ಟಿದ್ದಾಳೆ. ಇನ್ನೇನು ಎಲ್ಲ ಸತ್ಯ ಗೊತ್ತಾಯಿತು, ವೈಶಾಖಳಿಗೆ ತಕ್ಕ ಶಿಕ್ಷೆಯಾಗಿ ಮನೆಯಿಂದ ಆಚೆ ಕಳಿಸ್ತಾರೆ ಅನ್ನೋಷ್ಟರಲ್ಲಿ ಕತೆಗೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಹೌದು, ವೈಶಾಖಳನ್ನು ಮನೆಯಿಂದ ಆಚೆ ಕಳಿಸುವಾಗ ನಾರಾಯಣಾಚಾರ್ ಮುಚ್ಚಿಟ್ಟಿದ್ದ ಗುಟ್ಟನ್ನು ಬಯಲು ಮಾಡಿದ್ದಾಳೆ. ನಾರಾಯಣಾಚಾರ್ಗೆ ಈಗಾಗಲೇ ಇನ್ನೊಂದು ಹೆಂಡತಿ ಇದ್ದಾಳೆ ಎಂದು ಸತ್ಯ ಬಾಯ್ಬಿಟ್ಟಿದ್ದಾಳೆ ವೈಶಾಖ. ಇದನ್ನು ಕೇಳಿದ ಮನೆಯವರು ಶಾಕ್ ಆಗಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ರಾಮಾಚಾರಿ ಪ ಧಾರಾವಾಹಿ ಬಗ್ಗೆ ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.